ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರ ಓಂ. ಶಾಂತಾನಂದ ಸ್ವರೂಪಾಯ ಶಿಷ್ಯಾನಂದ ಪ್ರದಾಯಿನಿ ಶ್ರೀ ಚನ್ನಸಿದ್ದರಾಮಾಯ ಶಿವಾಯ ಗುರುವೇ ನಮಃ. ಲಿಂಗಾಯತರು ಒಂದು ಹಿಂದೂ ಧರ್ಮದ ಪ್ರ ಪಂಥವಾಗಿದ್ದು ಕರ್ನಾಟಕದಲ್ಲಿ ಪ್ರಮುಖವಾಗಿ ಹರಡಿದೆ. ಇದನ್ನು ಹನ್ನೆರಡನೇ ಶತಮಾನದಲ್ಲಿ ಸಮಾಜ ಸುಧಾರಕರು ಬಸವಣ್ಣನವರು ಸ್ಥಾಪಿಸಿದರು. ಹಾಗೆ ಲಿಂಗಾಯತರು ಇಷ್ಟಲಿಂಗವನ್ನು ಧರಿಸುತ್ತಾರೆ ಮತ್ತು ಶಿವನನ್ನು ಪೂಜಿಸ್ತಿದ್ರು. ಇವರ ಪ್ರಮುಖ ನಂಬಿಕೆ ಏನಾಗಿತ್ತಂದ್ರೆ ಶಿವನನ್ನು ಏಕದೇವರೆಂದೇ ನಂಬಲಾಗುತ್ತಿತ್ತು ಮತ್ತು ಇಷ್ಟಲಿಂಗವನ್ನು ಪೂಜಿಸುತ್ತಿದ್ದರು. ಹಾಗೆ ಬಸವಣ್ಣನವರು ಲಿಂಗಾಯತ ಧರ್ಮದ ಪವಿತ್ರ ಸ್ಥಾಪಕರು ಮತ್ತು ಸಮಾಜ ಸುಧಾರಕರು ಎಂದು ಹೆಸರು ವಾಸಿ ಮಾಡಿದವರು. ಹಾಗೆ ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಡಿದರು ಮತ್ತು ಎಲ್ಲರೂ ಸಮಾನತೆ ಎಂದು ಹೇಳಿದರು. ಇಷ್ಟಲಿಂಗ ಇವರ ಇಷ್ಟಲಿಂಗ ಇವೇನೆಂದರೆ ಪ್ರತಿಯೊಬ್ಬ ಲಿಂಗಾಯತನು ತನ್ನ ಕುತ್ತಿಗೆಯಲ್ಲಿ ಇಷ್ಟಲಿಂಗವನ್ನು ಧರಿಸುತ್ತಾನೆ. ಯಾರು ಲಿಂಗ ಪೂಜೆಯನ್ನು ಮಾಡಿಕೊಡುತ್ತಾರೋ ಅವರು ಆಯುಷ್ಯು ಜಾಸ್ತಿ ಅವರಿಗೆ ಎಂದು ಇವರ ಸಂಕೇತವಾಗಿತ್ತು. ಮತ್ತು ಬಸವಣ್ಣ ಮತ್ತು ಇತರ ಶರಣರು ಬರೆದ ವಚನಗಳು ಲಿಂಗಾಯತ ಧರ್ಮದ ಪ್ರಮುಖ ಪವಿತ್ರ ಗ್ರಂಥವಾಗಿತ್ತು ಎಂದು ಹೇಳಲಾಗುತ್ತದೆ. ಜಾತಿ ವ್ಯವಸ್ಥೆ ವಿರುದ್ಧ ಲಿಂಗಾಯತರು ಜಾತಿ ವ್ಯವಸ್ಥೆಯನ್ನು ವಿರೋಧಿಸ್ತಿದ್ರು, ಓಕೆ, ಬಟ್ ಎಲ್ಲರೂ ಸಮಾನವೆಂದು ನಂಬುತ್ತಿದ್ದರು. ಲಿಂಗಾಯತರು ಮತ್ತು ವೀರಶೈವರು ಹೆಂಗಂದ್ರೆ ಕೆಲವರು ಲಿಂಗಾಯತ ಮತ್ತು ವೀರಶೈವ ಎಂಬ ಪದವನ್ನು ಹೆಂಗೆ ಸಮಾನಾರ್ಥಕವಾಗಿ ತಗೋತಿದ್ರು. ಆದರೆ ಇನ್ನು ಕೆಲವರು ಅವುಗಳನ್ನು ಪ್ರತ್ಯೇಕವೆಂದು ಪರಿಗಣಿಸುತ್ತಿದ್ದರು. ವೀರಶೈವರು ಸಾಮಾನ್ಯವಾಗಿ ಶೈವ ಧರ್ಮ ಮತ್ತು ಒಂದು ಪಂಥವೆಂದೇ ಪರಿಗಣಿಸಲ್ಪಡುತ್ತಿದ್ದರು. ಆದರೆ ಲಿಂಗಾಯತರು ಪ್ರತ್ಯೇಕ ಧರ್ಮವೆಂದು ಪ್ರತಿಪಾದಿಸುತ್ತಿದ್ದರು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.